Chief guest, esteemed judges, and my dear friends. Today we feel honored to present a short skit based on an inspiring chapter from the pages of Indian history, the Court of Rani Chennamma of Kittur. Rani Chennamma, Queen of Kittur, is remembered as one of the earliest freedom fighters of India. At the time when British tried to impose unjust taxes and annex her kingdom under the doctrine of lapse, she stood firm and refused to surrender. Through this skit, we aim to recreate a historical moment from her court where Rani Chennamma boldly denies paying taxes to the British. Welcome to the court of Rani Chennamma.
ಕುಳಿತುಕೊಳ್ಳಿ.
Good morning, Rani Saheb.
ಕುಳಿತುಕೊಳ್ಳಿ.
Thank you, thank you.
ಗೋವಿಂದರಾಯರೇ, ಬಂದ ವಿಷಯ ಏನು ಅಂತ ಕೇಳಿ.
ಸಾಯಿಬರೇ, ತಾವು ಬಂದ ವಿಷಯವನ್ನು ತಾಯಿ ಅವರಿಗೆ ತಿಳಿಸಿ.
ನಾವು ಇಲ್ಲಿಗೆ ಬಂದಿದ್ದು ಎರಡು ವಿಚಾರಗಳ ಬಗ್ಗೆ ಡಿಸೈಡ್ ಮಾಡಲಿಕ್ಕೆ.
ಯಾವ ವಿಚಾರ?
ನೀವು ಒಪ್ಪಂದದ ಪ್ರಕಾರ ಕಪ್ಪ ಕೊಡುತ್ತಿಲ್ಲ, ಏಕೆ?
ಏನು ಕಪ್ಪ? ನಾವು ನಿಮಗೆ ಕಪ್ಪ ಕೊಡಬೇಕೇ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕೂಲಿಯನ್ನು ಬೇರೆ ಕೊಡಬೇಕೇನು? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೆಳೆಯುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ಅಣ್ಣ ತಮ್ಮೆಂದರೆ, ದಾಯಾದಿಗಳೇ, ನೆಂಟರೇ, ಇಷ್ಟರೇ? ನಿಮಗೆ ಕಪ್ಪ ಕೊಡಬೇಕೇ? ನೀವೇನು ನಮ್ಮವರೊಂದಿಗೆ ಉತ್ತೀರಾ, ಬಿತ್ತೀರಾ, ಕಳೆಕಿತ್ತು ನಾಟಿ ನೆಟ್ಟಿರಾ, ಅಥವಾ ದಣಿದವರಿಗೆ ಅಂಬಲಿ ಕಾಯಿಸಿಕೊಟ್ಟಿರಾ? ನಿಮಗೆ ಕಪ್ಪ ಕೊಡಬೇಕೇ? ಕಿತ್ತೂರೇನು ನಿಮ್ಮಪ್ಪ, ತಾತ, ಮುತ್ತಾತಂದಿರು ಕಟ್ಟಿಬಿಡಿಸಿದ ಆಸ್ತಿಯಲ್ಲ, ಕನ್ನಡಿಗರ ಆಸ್ತಿ. ಹೀಗಿರುವಾಗ ಕಪ್ಪ ಕೊಡಬೇಕೇ? ವ್ಯಾಪಾರದ ನೆಪದಲ್ಲಿ ಕಡಲಾಚೆಯಿಂದ ಬಂದ ನಿಮಗೆ ನೆಲೆ ನಿಲ್ಲಲು ಸ್ಥಳ ಕೊಟ್ಟವರು ನಾವು. ಕೊಟ್ಟ ತಪ್ಪಿಗೆ ಸುಂಕ ಬೇರೆ ಕೊಡಬೇಕೇ? ಶತಶತಮಾನಗಳಿಂದ ಸ್ವತಂತ್ರವಾಗಿ ಬದುಕುತ್ತಿರುವ ಈ ಕಿತ್ತೂರು ಯಾವ ಕಾರಣಕ್ಕೂ ಕಪ್ಪ ಕೊಡುವುದಿಲ್ಲ.
ಆದರೆ ಅಂದು ಕಪ್ಪ ಕೊಡುತ್ತೇವೆಂದು ಹೇಳಿದವರು ನೀವೇ, ಇಂದು ಕಪ್ಪ ಕೊಡುವುದಿಲ್ಲವೆಂದು ಹೇಳುವವರು ನೀವೇ. ಇದು ಸರಿಯಲ್ಲ, ನ್ಯಾಯವೂ ಅಲ್ಲ.
ಹಾ, ಜಾಗಟೆ ಇಡಲು ಜಾಗವ ಕೊಟ್ಟರೆ ಜಾಗವನ್ನೇ ನಮ್ಮದೆಂದು ಬೊಬ್ಬೆ ಹಾಕುವ ಆ ಬೇಪಾರಿಗಳು ನೀವು. ನಿಮ್ಮ ಈ ಮೋಸದ ಒಪ್ಪಂದಕ್ಕೆ ನಾವು ಮನ್ನಣೆ ಕೊಡಬೇಕೇ? ಅದು ಎಂದಿಗೂ ಸಾಧ್ಯವಿಲ್ಲ.
ನಿಮ್ಮ ಮಗ ಶಿವಲಿಂಗ ರುದ್ರಸರ್ಜನ ಮಾಡಿದ ಒಪ್ಪಂದಕ್ಕೆ ಬೆಲೆ ಇಲ್ಲವೇ?
ಖಂಡಿತ ಇಲ್ಲ. ಮೋಸದ ಒಪ್ಪಂದಕ್ಕೆ ಕಿತ್ತೂರು ಎಂದಿಗೂ ಬೆಲೆ ಕೊಡುವುದಿಲ್ಲ.
ಆಲ್ ರೈಟ್, ಆದರೆ ಅವನು ಸತ್ತ ನಂತರ ನೀವು ಶತಕಬೇರಿ ಮಾಡಿಕೊಂಡಿದ್ದೀರಾ. ಲಾರ್ಡ್ ಡ್ಯಾಲ್ ಹೌಸಿ ಕಾಯ್ದೆ ಪ್ರಕಾರ ಶತಕಬೇರಿ ಮಾಡುವಂತಿಲ್ಲ, ದತ್ತುಪುತ್ರ ರಾಜ್ಯ ಆಳುವಂತಿಲ್ಲ. ಇದನ್ನು ಕಂಪನಿ ಸರ್ಕಾರ ಒಪ್ಪುವುದಿಲ್ಲ.
ಹಾ, ನಮಗೆ ಆಜ್ಞೆ ಮಾಡಲು ನೀವು ಯಾರು? ಇದು ನಮ್ಮ ಜನ್ಮಭೂಮಿ, ಇದನ್ನಾಳುವುದು ನಮ್ಮ ಹಕ್ಕು. ನಮ್ಮ ನಾಡ ಸಿಂಹಾಸನದ ದೊರೆಯನ್ನು ನೇಮಿಸಬೇಕಾದವರು ನಾವು, ನೀವಲ್ಲ.
ರಾಣಿ ಸಾಹೇಬ್, ನೀವು ಕಂಪನಿ ಸರ್ಕಾರದ ಘಟಕಗಳನ್ನು ಧಿಕ್ಕರಿಸುತ್ತಿದ್ದೀರಾ. ಎಚ್ಚರ.
ಹೇ ಮುಚ್ಚು ಬಾಯ್! ತಾಯಿ ಆ ಸ್ಥಾನಕ್ಕೆ ಬಂದು ತಾಯಿಗೆ ಎಚ್ಚರ ನೀಡುವಷ್ಟು ಸೊಕ್ಕೇನ ನಿನಗ? ಇಲ್ಲಿ ಕಟ್ಟಲೆ ಮಾಡುವ ಅಧಿಕಾರ ಇರುವುದು ನನಗ, ನಿಮಗಲ್ಲ.
ರಾಯಣ್ಣ, ನೀನು ಬಾಗಿಲು ಕಾಯೋ ಸಿಪಾಯಿ ಅಷ್ಟೇ. ನಿನ್ನ ಜೊತೆ ಮಾತನಾಡಲು ನಾನು ಬಂದಿಲ್ಲ.
ಹೇ, ಸಾಕು ಮಾಡು ನಿನ್ನ ಈ ಅವಿವೇಕದ ಮಾತುಗಳನ್ನು. ನಮ್ಮ ರಾಜ್ಯ ತಾರತಮ್ಯವೆಸಗದ ರಾಜ್ಯ. ತಾಯಿ ಮಕ್ಕಳ ನಡುವೆ ಒಡಕುಂಟು ಮಾಡುವ ಈ ನಿಮ್ಮ ಕುತಂತ್ರ ಬುದ್ಧಿಗಳನ್ನು ಇಲ್ಲಿಗೆ ನಿಲ್ಲಿಸಿ. ರಾಯಣ್ಣ ಬಾಗಿಲು ಕಾಯು ಸಿಪಾಯಿ ಅಲ್ಲ, ಕಿತ್ತೂರ ಕಿರಿ, ನನ್ನ ದತ್ತು ಪುತ್ರ. ಈ ಆಸ್ಥಾನದಲ್ಲಿ ಸಮಸ್ತ ಪ್ರಜೆಗಳಿಗೂ ಮಾತನಾಡುವ ಹಕ್ಕಿದೆ. ನಿಮ್ಮಂತೆ ಜೀತಕ್ಕಾಗಿ ದುಡಿಯೋರು ಎಲ್ಲಾರೂ ಇಲ್ಲ, ದೇಶಕ್ಕಾಗಿ ದುಡಿಯವರಿದ್ದಾರೆ. ಇದನ್ನು ಅರಿತರೆ ನಿಮಗೂ ಕ್ಷೇಮ, ನಿಮ್ಮ ಕಂಪನಿಗೂ ಕ್ಷೇಮ.
ಆದರೆ ಒಪ್ಪಂದದ ಪ್ರಕಾರ ನಮಗೆ ಕಿತ್ತೂರಿನ ಮೇಲೆ ಸಂಪೂರ್ಣ ಅಧಿಕಾರವಿದೆ.
ಹ? ಅಧಿಕಾರ ಚಲಾಯಿಸಲು ಕಿತ್ತೂರೇನು ಕಡಲಾಚೆಯಿಂದ ಬಂದ ಕುನ್ನಿಗಳು ಕಟ್ಟಿಸಿದ ಸ್ವತ್ತಲ್ಲ, ಕನ್ನಡಾಂಬೆಯ ಮಕ್ಕಳ ಸ್ವತ್ತು.
ನೀವು ನಿಮ್ಮ ತಂಡದೊಂದಿಗೆ ಚಲ್ಲಾಟ ಆಡುತ್ತಿರುವಿರಿ, ಕುಳಿತು ಆಟವಾಡುತ್ತಿರುವಿರಿ. ಇದರಿಂದ ಕಿತ್ತೂರಿನ ಪ್ರಾಣಹಾನಿ ಮಾನಹಾನಿ ಆಗುವುದು ಖಂಡಿತ.
ಹೇ ತ್ಯಾಕ್ರೆ, ಕನ್ನಡಿಗರ ಪ್ರಾಣಾಭಿಮಾನ ನಿನಗೇನು ಗೊತ್ತೈತಿ?
ಹೇ
ಕೆಚ್ಚದೆ ಕಲಿಗಳ ಬೀಡೈತಿ, ಅಂಜಿಕೆ ಅರಿಯದ ನಾಡೈತಿ. ಇಂಥ ನಾಡಾಗ ನೀನು ಜೀವ ಭಯ ತೋರಿಸ್ತಿ. ಬದುಕುವ ಆಸೆ ನಿಮಗಿದ್ದಂಗಿಲ್ಲ, ನಿಮ್ಮನ್ನುಳ್ಸೋ ಆಸೆ ನಮಗೂ ಇಲ್ಲ.
ರಾಯಣ್ಣ, ಶಾಂತಿ, ತಾಳ್ಮೆ, ಸಮಾಧಾನ ಇವೆಲ್ಲ ಕನ್ನಡಿಗರ ಹುಟ್ಟುಗುಣ. ಅದಕ್ಕೆ ನಿನ್ನಿಂದ ಅದಕ್ಕೆ ಬರುವುದು ಬೇಡ.
ರಾಣಿ ಸಾಹೇಬ್, ಇದು ನಮಗೆ ಬಹಳ ದೊಡ್ಡ ಅವಮಾನ.
ಹೊರಟು ಹೋಗು, ನಿನಗೆ ಜೀವದಾನ ಮಾಡಿದ್ದೇನೆ.
ಆಲ್ ರೈಟ್, ಇದರ ಪರಿಣಾಮ ನೀವು ಶೀಘ್ರದಲ್ಲೇ ಅನುಭವಿಸುತ್ತೀರಾ.
ಹೇ.
Rani Chennamma, Queen of Kittur, and Sangolli Rayanna fought against Britishers but got captured. They laid their lives for the country. Let's salute their bravery. ಧನ್ಯವಾದ.
ಧನ್ಯವಾದಗಳು.
ಧನ್ಯವಾದಗಳು.